ನಮಸ್ಕಾರ. ಜಾನ್ ಗಾರ್ಡನ್ ಅವರ ದಿ ವನ್ ಟ್ರುತ್ ಪುಸ್ತಕದ ಒಂದು ಅದ್ಭುತ ಒಳನೋಟದ ಬಗ್ಗೆ ಇವತ್ತು ಮಾತಾಡೋಣ. ನಮ್ಮ ಜೀವನದಲ್ಲಿ ಏನೇ ಕಷ್ಟ ಬಂದ್ರೂ ಅದನ್ನ ಎದುರಿಸೋಕೆ ಬೇಕಾದ ಒಂದು ಮನೋಬಲ ಇದೆಯಲ್ಲ, ಅದನ್ನ ಹೇಗೆ ಬೆಳೆಸ್ಕೊಳ್ಳೋದು ಅನ್ನೋದನ್ನ ಈಗ ನೋಡೋಣ. ಸರಿ, ಹಾಗಿದ್ರೆ ಶುರು ಮಾಡೋಣ. ನಮ್ಮೆಲ್ಲರಿಗೂ ಕಾಮನ್ ಆಗಿ ಬರೋ ಒಂದು ಫೀಲಿಂಗ್ ಬಗ್ಗೆ ಮೊದಲು ಮಾತಾಡೋಣ. ಅಂದ್ರೆ ನಮ್ಮ ಸುತ್ತಮುತ್ತಲಿನ ಪ್ರಪಂಚವೇ ನಮ್ಮನ್ನ ಕಂಟ್ರೋಲ್ ಮಾಡ್ತಿದೆ ಅನ್ನೋ ಭಾವನೆ. ಜೀವನ ಅನ್ನೋದು ನಮ್ಮನ್ನ ಒಂದು ಸೂತ್ರದ ಬೊಂಬೆ ತರ ಆಚೆ ಈಚೆ ಎಳಿತಿದೆ ಅಂತ ಯಾವತ್ತಾದ್ರೂ ಅನ್ಸಿದ್ಯಾ? ಹೊರಗಿನ ಪರಿಸ್ಥಿತಿಗಳಿಗೆ ತಕ್ಕಂತೆ ನಮ್ಮ ಮೂಡ್ ಒಮ್ಮೆ ಖುಷಿಯಿಂದ ಇನ್ನೊಮ್ಮೆ ಬೇಜಾರಿಗೆ ಹೋಗ್ಬರುತ್ತೆ. ಇವತ್ತು ನಾವು ಚರ್ಚೆ ಮಾಡ್ತಿರೋ ವಿಷಯದ ಮೂಲನೇ ಈ ಭಾವನೆ. ಯೋಚನೆ ಮಾಡಿ, ಒಂದು ದಿನ ಟ್ರಾಫಿಕ್ ಜಾಮ್ ಸಿಕ್ಕಾಪಟ್ಟೆ ಕಿರಿಕಿರಿ ಅನ್ಸುತ್ತೆ, ಮರುದಿನ ಜೋರ್ ಮಳೆ ಬಂದ್ರೆ ಡಿಪ್ರೆಸ್ ಆದ ಹಾಗೆ ಆಗತ್ತೆ. ನಮ್ಮ ಖುಷಿ ನಮ್ಮ ಕೈಯಿಲ್ಲ, ಬದಲಾಯಿಸೋಕೆ ಆಗದೇ ಇರೋ ವಿಷಯಗಳ ಮೇಲೆ ನಿಂತಿದೆ ಅಂತ ಅನಿಸೋಕ್ ಶುರುವಾಗುತ್ತೆ. ಆದ್ರೆ ಒಂದು ನಿಮಿಷ, ಈ ಕಂಟ್ರೋಲ್ ಹೊರಗಡೆಯಿಂದ ಬರ್ತಿಲ್ಲ ಅಂದ್ರೆ, ಒಂದ್ವೇಳೆ ಆ ಕಂಟ್ರೋಲ್ ಪೂರ್ತಿಯಾಗಿ ನಮ್ಮೊಳಗಿದ್ರೆ? ಇಲ್ಲಿರೋ ಅತೀ ಮುಖ್ಯವಾದ ಪಾಯಿಂಟ್ ಏನು ಗೊತ್ತಾ? ನಮಗೆ ಸಿಗೋ ಅನುಭವಕ್ಕೂ ನಮಗೆ ಏನು ನಡೀತಿದೆ ಅನ್ನೋದಕ್ಕೂ ಅಷ್ಟೊಂದು ಸಂಬಂಧ ಇಲ್ಲ. ನಿಜವಾದ ಸಂಬಂಧ ಇರೋದು ನಮ್ಮ ಮನಸ್ಥಿತಿಗೆ. ನಮ್ಮ ಅನುಭವದ ಕೇಂದ್ರಬಿಂದು ನಮ್ಮ ಹೊರಗಿನ ಪ್ರಪಂಚ ಅಲ್ಲ, ನಮ್ಮ ಆಂತರಿಕ ಸ್ಥಿತಿ ಅಂತ ಈ ಪುಸ್ತಕ ಹೇಳುತ್ತೆ. ಒಂದು ಉದಾಹರಣೆ ತಗೊಳ್ಳೋಣ. ಆಫೀಸಲ್ಲಿ ಸಿಕ್ಕಾಪಟ್ಟೆ ಕೆಲಸ ಮಾಡಿ ಸುಸ್ತಾಗಿರ್ತೀವಿ. ಆಮೇಲೆ ಟ್ರಾಫಿಕ್ ಜಾಮ್ನಲ್ಲಿ ಸಿಕ್ಕಾಕೊಂಡ್ರೆ ಎಂಥ ಹಿಂಸೆ ಆಗುತ್ತೆ ಅಲ್ವಾ? ಹೊರಗಿನ ಪರಿಸ್ಥಿತಿಯೇ ನಮ್ಮ ಕೋಪಕ್ಕೆ ಕಾರಣ ಅಂತ ನಮ್ಗೆ ಅನ್ಸುತ್ತೆ. ಇನ್ನೊಂದು ಕಡೆ ಅದೇ ಟ್ರಾಫಿಕ್ ಜಾಮ್ ನಮ್ಗಿಷ್ಟವಾದ ಹಾಡು ಕೇಳೋಕೆ ಒಂದು ಒಳ್ಳೆ ಅವಕಾಶ ಆಗ್ಬಿಡ್ಬೋದು. ಆಗ ಅದು ಒಂದು ಸಮಸ್ಯೆಯಾಗಿಯೇ ಕಾಣಲ್ಲ. ಅಂದ್ರೆ ನೋಡಿ, ಒಂದೇ ಘಟನೆಯನ್ನ ನಾವು ಎರಡು ತದ್ವಿರುದ್ಧ ರೀತಿಯಲ್ಲಿ ಅನುಭವಿಸಬಹುದು. ಹಾಗಾದ್ರೆ ನಮ್ಮ ಭಾವನೆಗಳನ್ನ ನಿರ್ಧಾರಿಸೋದು ಆ ಟ್ರಾಫಿಕ್ ಅಲ್ಲ, ಬದಲಿಗೆ ಆ ಸಂದರ್ಭಕ್ಕೆ ನಾವು ತರುವ ಮನಸ್ಥಿತಿ. ಈ ಮನಸ್ಥಿತಿ ಅಂದ್ರೆ ಹೊರಗಿನ ಸನ್ನಿವೇಶಗಳಿಗೆ ನಾವು ಹೇಗೆ ಪ್ರತಿಕ್ರಿಯೆ ನೀಡ್ತೀವಿ ಅಂತ ನಿರ್ಧಾರಿಸೋ ನಮ್ಮ ಆಂತರಿಕ ಮಾನಸಿಕ ಮತ್ತು ಭಾವನಾತ್ಮಕ ಸ್ಥಿತಿ. ನಾವೆಲ್ಲರೂ ಈ ಎರಡು ಸ್ಥಿತಿಗಳ ಮಧ್ಯೆ ಓಡಾಡ್ತಾನೆ ಇರ್ತೀವಿ. ಒಂದ್ ಕಡೆ ಲೋ ಸ್ಟೇಟ್ ಆಫ್ ಮೈಂಡ್, ಅಂದ್ರೆ ಭಯ, ಆತಂಕ, ಅನುಮಾನ, ಗೊಂದಲದ ಆಲೋಚನೆಗಳು. ಇನ್ನೊಂದ್ ಕಡೆ ಹೈ ಸ್ಟೇಟ್ ಆಫ್ ಮೈಂಡ್, ಅಂದ್ರೆ ಸ್ಪಷ್ಟತೆ, ಫೋಕಸ್, ಆತ್ಮವಿಶ್ವಾಸ ಮತ್ತು ಪಾಸಿಟಿವ್ ಫೀಲಿಂಗ್ಸ್. ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾದ ಮುಖ್ಯವಾದ ವಿಷಯ ಅಂದ್ರೆ, ಈ ಲೋ ಸ್ಟೇಟ್ಗೆ ಹೋಗೋದು ಏನೋ ತಪ್ಪಾಗಿದೆ ಅನ್ನೋ ಸೂಚನೆ ಅಲ್ಲ. ಇದು ಒಂದು ರೋಲರ್ ಕೋಸ್ಟರ್ ರೈಡ್ ಇದ್ದ ಹಾಗೆ, ಅದರಲ್ಲಿ ಏರಿಳಿತಗಳು ಸಹಜ ಅಲ್ವಾ? ಜಾನ್ ಗಾರ್ಡನ್ ಹೇಳೋ ಹಾಗೆ ಈ ಇಳಿತಗಳು ಒಟ್ಟಾರೆ ರೋಮಾಂಚಕಾರಿ ಅನುಭವದ ಒಂದು ತಾತ್ಕಾಲಿಕ ಭಾಗವಷ್ಟೇ.
ಸರಿ, ಹಾಗಿದ್ರೆ ಈ ಇಳಿತಗಳನ್ನ ಕಡಿಮೆ ಮಾಡಿ ಏರುಗಳನ್ನ ಹೆಚ್ಚಾಗಿ ಆನಂದಿಸೋಕೆ ಏನಾದ್ರೂ ದಾರಿ ಇದ್ಯಾ? ಬನ್ನಿ, ಒಂದು ಪ್ರಾಕ್ಟಿಕಲ್ ತಂತ್ರದ ಬಗ್ಗೆ ನೋಡೋಣ.
ನಮ್ಮ ಮಾನಸಿಕ ಸ್ಥಿತಿಯೇ ಎಲ್ಲದಕ್ಕೂ ಕೀಲಿಕೈಯಾಗಿದ್ರೆ ನಮ್ಮ ಮನಸ್ಥಿತಿಯನ್ನ ನಿರ್ಧರಿಸೋದು ಯಾವುದು? ಉತ್ತರ ತುಂಬಾ ಸಿಂಪಲ್. ಅದು ಬೇರೇನೂ ಅಲ್ಲ, ನಮ್ಮ ಆಲೋಚನೆಗಳು. ನಕಾರಾತ್ಮಕ ಆಲೋಚನೆಗಳು ಸುಮ್ಸುಮ್ನೆ ಬಂದು ಬಿಡಲ್ಲ. ಸಾಮಾನ್ಯವಾಗಿ ನಮ್ಮನ್ನ ಲೋ ಸ್ಟೇಟ್ಗೆ ತಳ್ಳೋ ಈ ಆಲೋಚನೆಗಳು 5 ಮುಖ್ಯ ವಿಧಗಳಲ್ಲಿ ಇರುತ್ತೆ. ಇದನ್ನ 5 Ds ಅಂತ ಕರೀತಾರೆ. ಈ ಸ್ಲೈಡ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಪ್ರತಿಯೊಂದು ನೆಗೆಟಿವ್ ಆಲೋಚನೆಯನ್ನ ಹೇಗೆ ಪಾಸಿಟಿವ್ ಆಗಿ ಫ್ಲಿಪ್ ಮಾಡ್ಬೋದು ಅಂತ ನೋಡೋಣ. ಅನುಮಾನ ಅಂದ್ರೆ ಡೌಟ್ ಇದ್ದಾಗ ನಂಬಿಕೆ ಅಥವಾ ಟ್ರಸ್ಟ್ ತರಬೇಕು. ವಿಕೃತ ಆಲೋಚನೆ ಅಂದ್ರೆ ಡಿಸ್ಟಾರ್ಷನ್ ಇದ್ದಾಗ ಸತ್ಯ ಅಥವಾ ಟ್ರೂತ್ನ ಕಡೆ ಗಮನ ಹರಿಸ್ಬೇಕು. ನಿರುತ್ಸಾಹ ಅಥವಾ ಡಿಸ್ಕರೇಜ್ಮೆಂಟ್ ಇದ್ದಾಗ ಕೃತಜ್ಞತೆ ಅಂದ್ರೆ ಗ್ರ್ಯಾಟಿಟ್ಯೂಡ್. ವಿಚಲನೆ ಅಥವಾ ಡಿಸ್ಟ್ರಾಕ್ಷನ್ ಇದ್ದಾಗ ಫೋಕಸ್ ಮತ್ತು ವಿಭಜನೆ ಅಂದ್ರೆ ಡಿವಿಷನ್ ಭಾವನೆ ಇದ್ದಾಗ ಪ್ರೀತಿ ಮತ್ತು ಏಕತೆ ಅಂದ್ರೆ ಲವ್ ಅಂಡ್ ಯೂನಿಟಿನ ತರಬೇಕು. ಹೀಗೆ ನಮ್ಮ ಆಲೋಚನೆಗಳನ್ನ ಬದಲಾಯಿಸೋ ಈ ಶಕ್ತಿ ಇದೆಯಲ್ಲ, ಇದು ನಮ್ಮನ್ನ ಇನ್ನೂ ಆಳವಾದ ಒಂದು ಸಾರ್ವತ್ರಿಕ ಸತ್ಯದ ಕಡೆಗೆ ಕರ್ಕೊಂಡು ಹೋಗುತ್ತೆ. ಸೈಕಾಲಜಿ ಆಗಿರ್ಲಿ, ಸೈನ್ಸ್ ಆಗಿರ್ಲಿ ಅಥವಾ ಆಧ್ಯಾತ್ಮಿಕ ಬೋಧನೆಗಳೇ ಆಗಿರ್ಲಿ, ಎಲ್ಲವೂ ಹೇಳೋ ಒಂದು ಅಂತಿಮ ಸತ್ಯ ಅಂದ್ರೆ ನಾವೆಲ್ಲರೂ ಒಂದೇ. ಈ ಏಕತೆಯ ಪರಿಕಲ್ಪನೆಯೇ ಒಂದು ಉನ್ನತ ಮನಸ್ಥಿತಿಯನ್ನ ಉಳಿಸ್ಕೊಳ್ಳೋದಕ್ಕೆ ಅಡಿಪಾಯ. ನೋಡಿ, ನಾವು ಎಲ್ಲದರ ಜೊತೆ ಕನೆಕ್ಟ್ ಆಗಿದ್ದೀವಿ, ನಾವೆಲ್ಲ ಒಂದೇ ಅಂತ ಭಾವಿಸಿದಾಗ ನಮ್ಮಲ್ಲಿ ಶಕ್ತಿ, ಆತ್ಮವಿಶ್ವಾಸ ಮತ್ತು ಪಾಸಿಟಿವ್ ಯೋಚನೆಗಳು ತುಂಬಿಕೊಳ್ತೆ. ಆದ್ರೆ ಯಾವಾಗ ನಾವು ಬೇರೆ, ಪ್ರತ್ಯೇಕ ಅಂತ ಅಂದ್ಕೊಳ್ತೀವೋ ಆಗ ನಾವು ಲೋ ಸ್ಟೇಟ್ಗೆ ಹೋಗ್ತೀವಿ. ನಮ್ಮ ಶಕ್ತಿ ಕುಂದುತ್ತೆ, ಭಯ, ನೆಗೆಟಿವ್ ಯೋಚನೆಗಳು ಶುರುವಾಗುತ್ತೆ. ಈ ಪ್ರತ್ಯೇಕತೆಯ ಭಾವನೆ ನಮ್ಮಲ್ಲಿ ಒಂದು ರೀತಿಯ ಖಾಲಿತನವನ್ನ ಸೃಷ್ಟಿ ಮಾಡುತ್ತೆ. ಅದನ್ನ ತುಂಬಿಸೋಕೆ ನಾವು ಹೊರಗಡೆ ಉತ್ತರ ಹುಡುಕೋಕ್ ಶುರು ಮಾಡ್ತೀವಿ, ನಮ್ಮನ್ನೇ ನಾವು ಪ್ರಶ್ನೆ ಮಾಡ್ಕೊಳ್ತೀವಿ ಮತ್ತು ಕೆಲವೊಮ್ಮೆ ಇದು ಕೆಟ್ಟ ಚಟಗಳಿಗೆ ದಾರಿ ಮಾಡ್ಕೊಡುತ್ತೆ. ನಮ್ಮೊಳಗಿನ ಅಂತರವನ್ನ ಹೊರಗಿನ ವಸ್ತುಗಳಿಂದ ತುಂಬಬಹುದು ಅಂತ ನಾವು ತಪ್ಪಾಗಿ ಅಂದ್ಕೊಂಡಿರ್ತೀವಿ. ಹಾಗಾದ್ರೆ ಇಷ್ಟೊಂದು ಆಳವಾದ ಈ ವಿಚಾರವನ್ನ ನಮ್ಮ ದಿನನಿತ್ಯದ ಜೀವನದಲ್ಲಿ ಹೇಗೆ ಅಳವಡಿಸ್ಕೊಳ್ಳೋದು? ಜೀವನದಲ್ಲಿ ಬರೋ ಸವಾಲುಗಳು ನಮ್ಮನ್ನ ಕುಗ್ಗಿಸೋಕೆ ಅಲ್ಲ, ಬದಲಿಗೆ ಮಳೆ ಹೇಗೆ ಒಂದು ಕಟ್ಟಡದ ಲೀಕ್ಗಳನ್ನ ತೋರಿಸ್ತೋ ಹಾಗೆ ಕಷ್ಟಗಳು ನಮ್ಮೊಳಗಿನ ಗಾಯಗಳನ್ನ ಮತ್ತು ದೌರ್ಬಲ್ಯಗಳನ್ನ ತೋರಿಸುತ್ತೆ. ಎಲ್ಲಿ ನಾವು ನಮ್ಮ ಕನೆಕ್ಷನನ್ನ ಇನ್ನಷ್ಟು ಬಲಪಡಿಸ್ಬೇಕು ಅಂತ ಅರ್ಥ ಮಾಡ್ಕೊಳ್ಳೋಕೆ ಇವು ಅವಕಾಶಗಳು. ಇಲ್ಲಿ ಮುಖ್ಯವಾದದ್ದು ಈ ಏಕತೆಯ ಜೊತೆಗಿನ ಸಂಪರ್ಕವನ್ನ ನವೀಕರಿಸೋ ಅಭ್ಯಾಸಗಳಲ್ಲಿ ಪ್ರತಿದಿನ ಮುಳುಗಿರೋದು. ಇದನ್ನ ಒಂದ್ಸಲ ಮಾಡಿಬಿಡೋದಲ್ಲ, ಬದಲಾಗಿ ಇದೊಂದು ನಿರಂತರ, ಪ್ರಜ್ಞಾಪೂರ್ವಕ ಪ್ರಯತ್ನ ಆಗಿರಬೇಕು. ಇದಕ್ಕಾಗಿ 4 ಸರಳ ಆದರೆ ತುಂಬಾನೇ ಶಕ್ತಿಶಾಲಿಯಾದ ದಾರಿಗಳಿವೆ. 1. ಪ್ರಾರ್ಥನೆ, 2. ಧ್ಯಾನ, 3. ಆತ್ಮಾವಲೋಕನ ಮಾಡ್ಕೊಳ್ಳೋದು ಮತ್ತು 4. ಕೃತಜ್ಞತೆ ಸಲ್ಲಿಸುವುದು. ಈ ಕ್ರಿಯೆಗಳು ನಮ್ಮನ್ನ ಪಾಸಿಟಿವ್ ಆಗಿ ಮೇಲಕ್ಕೆತ್ತುತ್ತೆ ಮತ್ತು ಒಂದು ಸ್ಥಿರವಾದ ಉನ್ನತ ಮನಸ್ಥಿತಿಯನ್ನ ಬೆಳೆಸೋಕೆ ಸಹಾಯ ಮಾಡುತ್ತೆ.
ಇದರಿಂದ ನಾವು ಕಲಿಬೇಕಾದ ಪಾಠ ಏನು ಅಂದ್ರೆ, ನಾವು ಈ ಅದ್ಭುತ ಸಂಪರ್ಕವನ್ನ ಅನುಭವಿಸೋಕೆ ಬೇರೆ ಯಾವುದೋ ಜನ್ಮಕ್ಕೆ ಕಾಯಬೇಕಾಗಿಲ್ಲ. ಅದು ಈ ಪ್ರತಿ ಕ್ಷಣದಲ್ಲೂ ಲಭ್ಯ ಇದೆ. ನಾವು ಈ ಭೌತಿಕ ದೇಹದಲ್ಲಿ ಒಂದು ತಾತ್ಕಾಲಿಕ ಅನುಭವ ಪಡೀತಿರೋ ಆಧ್ಯಾತ್ಮಿಕ ಜೀವಿಗಳು. ಆ ದೈವಿಕ ಶಕ್ತಿಯನ್ನ ನಾವು ಈಗಲೇ ನಮ್ಮ ಜೀವನಕ್ಕೆ ಸ್ವಾಗತಿಸಬಹುದು. ಕೊನೆಯದಾಗಿ ಹೇಳೋದಾದ್ರೆ, ಈ ಒಂದು ಸತ್ಯವನ್ನ ಅಳವಡಿಸ್ಕೊಂಡು ಬದುಕೋದು ಅಂದ್ರೆ ಜೀವನದ ಏರಿಳಿತಗಳನ್ನ ಒಂದು ಸ್ಥಿರವಾದ, ಕನೆಕ್ಟೆಡ್ ಮನೋಭಾವದಿಂದ ಸ್ವೀಕರಿಸೋದು. ಏಕತೆಯ ಸತ್ಯವನ್ನ ನೆನಪಲ್ಲಿಟ್ಕೊಂಡ್ರೆ ಈ ರೋಲರ್ ಕೋಸ್ಟರ್ ಪಯಣ ನಿಮ್ಮನ್ನ ಎಲ್ಲಿಗೆ ಕರ್ಕೊಂಡು ಹೋಗ್ಲಿ, ನಿರಂತರವಾದ ಯೋಗಕ್ಷೇಮವನ್ನ ಅನುಭವಿಸ್ಬೋದು.